ಪುಣೆಯಲ್ಲಿ ಅಪರೂಪದ ದೃಶ್ಯ, ಮೂರು ಹಾವುಗಳ ಮನಮೋಹಕ ನೃತ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪುಣೆ ಕಂಟೋನ್ಮೆಂಟ್ ಪ್ರದೇಶದಲ್ಲಿ ಇತ್ತೀಚೆಗೆ ಅತ್ಯಂತ ಅಪರೂಪದ ಹಾಗೂ ಮನಮೋಹಕದ ದೃಶ್ಯವೊಂದು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇಲ್ಲಿ ಸಾಂಪ್ರದಾಯಿಕವಾಗಿ ಸರ್ಪಮಣಿ ನೃತ್ಯದಂತೆ ಮೂರು ಹಾವುಗಳು ಒಟ್ಟಾಗಿ ಕುಣಿತಾ ಇರುವಂತಹ ದೃಶ್ಯ ಕಂಡು ಬಂದಿರುವಂತದ್ದು. ಈ ಒಂದು ವಿಡಿಯೋ ವಿಶಿಷ್ಟವಾದಂತಹ ನೈಸರ್ಗಿಕ ವಿದ್ಯಮಾನವನ್ನ ತೋರಿಸುತ್ತೆ. ಇದರಲ್ಲಿ ಹಾವುಗಳು ಆಕರ್ಷಕವಾಗಿ ಹಾಗೂ ತೀವ್ರವಾದ ಚಲನೆಗಳನ್ನ ಪ್ರದರ್ಶನ ಮಾಡುತ್ತೆ. ಏಪ್ರಿಲ್ 10ನೇ ತಾರೀಕು ಈ ಅದ್ಭುತ ದೃಶ್ಯಾವಳಿಗಳು ಕಂಡು ಬಂದಿದ್ದು, ಇದನ್ನ ಪ್ರವಾಸಿಗರು ತಮ್ಮ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ವಿಡಿಯೋದಲ್ಲಿ ಎರಡು ಬೂದು ಬಣ್ಣದ ಹಾಗೂ ಒಂದು ಹಳದಿ ಬಣ್ಣದ ಒಟ್ಟು ಮೂರು ಹಾವುಗಳು ಒಂದೇ ಸ್ಥಳದಲ್ಲಿ ಮಂತ್ರ ಮುಗ್ಧಗೊಳಿಸುವಂತಹ ರೀತಿಯಲ್ಲಿ ಹೆಣೆದುಕೊಂಡು ನೃತ್ಯ ಮಾಡ್ತಾ ಇರುವಂತದ್ದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಈ ಅಸಾಮಾನ್ಯ ದೃಶ್ಯವು ಸಾಮಾಜಿಕ ಮಾಧ್ಯಮದಲ್ಲಿ ತೀವ್ರವಾಗಿ ವೈರಲ್ ಆಗಿದ್ದು, ಇದನ್ನ ವೀಕ್ಷಣೆ ಮಾಡಿದವರೆಲ್ಲರೂ ಕೂಡ ಅಚ್ಚರಿಯಿಂದ ಕೊಂಡಾಡಿದ್ದಾರೆ. ಪ್ರಕೃತಿಯ ಈ ಸುಂದರ ಹಾಗೂ ವಿಚಿತ್ರವಾದಂತಹ ವಿದ್ಯಮಾನವು ವೀಕ್ಷಕರಿಗೆ ಅಚ್ಚರಿ ಮೂಡಿಸುವ ಜೊತೆಗೆ ವನ್ಯಜೀವಿಗಳ ಅದ್ಭುತ ಜಗತ್ತಿನ ಬಗ್ಗೆ ಕುತೂಹಲವನ್ನ ಕೆರಳಿಸಿದೆ. ಮೂರು ಹಾವುಗಳು ಒಟ್ಟಾಗಿ ಈ ರೀತಿಯಾಗಿ ನೃತ್ಯ ಮಾಡುವಂಥದ್ದು ನಿಜಕ್ಕೂ ಅಪರೂಪವಾಗಿರುವಂತಹ ದೃಶ್ಯ. ಇದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅನೇಕರು ಆಸಕ್ತಿ ತೋರಿದ್ದಾರೆ. ಈ ವಿಡಿಯೋ ವನ್ಯಜೀವಿ ಛಾಯಾಗ್ರಾಹಕರು ಮತ್ತು ಪ್ರಕೃತಿ ಪ್ರೇಮಿಗಳ ಗಮನ ಸೆಳೆದಿರುವಂಥದ್ದು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಗೆ ಅನ್ಸುತ್ತೆ ಈ ಬಗ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.